Hi friends, welcome to YouTube channel Crazy Brothers BC Vijay. ನಾವು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ. ನಾನು ಇವತ್ತು ಬ್ಲಾಗಲ್ಲಿ ಈ ದೇವಸ್ಥಾನನ ಪೂರ್ತಿ ತೋರಿಸ್ತೀನಿ. ಕಾರ್ನ ಪಾರ್ಕ್ ಮಾಡಿ ದೇವಸ್ಥಾನ ಕಡೆ ನಾವು ನಡ್ಕೊಂಡು ಹೊರಟಿದ್ದೀವಿ.
ನಾನು, ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಜ್ಜಿ ದೇವಸ್ಥಾನದ ಕಡೆ ಹೊರಟಿದ್ದೀವಿ ದರ್ಶನಕ್ಕೆ.
ಈ ಸ್ಥಳದ ಮೇನ್ ಅಟ್ರಾಕ್ಷನು ಚಾಮುಂಡೇಶ್ವರಿ ವಿಗ್ರಹ. ಈ ವಿಗ್ರಹವು ಸುಮಾರು 60 ಅಡಿ ಉದ್ದ ಇದೆ. ಇದನ್ನು ಪಂಚಲೋಹದಿಂದ ಮಾಡಲಾಗಿದೆ. ಈ ಸ್ಥಳದ ಮತ್ತೊಂದು ವಿಶೇಷ ಗುಹೆಯಲ್ಲಿರುವ ಅದ್ಭುತ ಅದ್ಭುತ ಕಲಾಕೃತಿಗಳು.
ಏನಿದೆ ಒಳಗೆ?
ಕಲಾಕೃತಿಗಳ ಬಗ್ಗೆ ನಮ್ಮಪ್ಪ ಎಕ್ಸ್ಪ್ಲೇನ್ ಮಾಡ್ತಾರೆ. ನೋಡಿ, ಎಂಜಾಯ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಕವಿಗಳು ರನ್ನ, ಪಂಪ, ಆದಿಕವಿಗಳು ಇವರೆಲ್ಲ. ಅರ್ಥ ಆಯ್ತಾ? ಪೊನ್ನ, ಲಕ್ಷ್ಮೀಶ, ಕುಮಾರವ್ಯಾಸರ ಪದಗಳ ಹಂದ, ರಾಘವಾಂಕ, ಜನ್ನ,
ನಮ್ಮಪ್ಪ ಸ್ಕಲ್ಪ್ಚರ್ ಬಗ್ಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತವ್ರೆ. ಒಂದೊಂದು ಸ್ಕಲ್ಪ್ಚರ್ ತುಂಬ ಅದ್ಭುತವಾಗಿದೆ.
ಬಾದಾಮಿ ಚಾಲುಕ್ಯ ದೊರೆ ಇಮ್ಮಡಿ ಪುಲಿಕೇಶಿ, ಬನವಾಸಿ ಕದಂಬ ದೊರೆ ಮಯೂರ ವರ್ಮ, ಗಂಗರ ಪ್ರಸಿದ್ಧ ಮಂತ್ರಿ ಚಾವುಂಡರಾಯ, ರಾಮಾನುಜಾಚಾರ್ಯರು, ಮಾಧ್ವಾಚಾರ್ಯರು, ಶಂಕರಾಚಾರ್ಯರು, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಸರ್ವಜ್ಞ, ಕನಕದಾಸರು, ಪುರಂದರದಾಸರು, ಹಕ್ಕ ಬುಕ್ಕ, ಗಂಡುಗಲಿ ಕುಮಾರರಾಮ, ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಶ್ರೀಕೃಷ್ಣ ದೇವರಾಯ, ಕೋಟೆ, ಒನಕೆ ಓಬವ್ವ, ಚಿತ್ರದುರ್ಗದ ಒನಕೆ ಓಬವ್ವನ, ಸಿಂಧೂರ ಲಕ್ಷ್ಮಣ, ಧೋಂಡಿಯ ವಾಗ್, ಜೊರಾರವರ, ಕವಿರತ್ನ ಕಾಳಿದಾಸ, ನಾಗಚಂದ್ರ, ಗೌತಮಿಪುತ್ರ ಸಾತಕರ್ಣಿ, ಒಂದನೇ ನಾಗವರ್ಮ, ಮಲ್ಲಮ್ಮನವರ ಆಸ್ಥಾನ, ಕಲ್ಯಾಣ ಚಾಲುಕ್ಯರ ದೊರೆ ಆರನೇ ವಿಕ್ರಮಾದಿತ್ಯ, ಕೆಳದಿ ಚೆನ್ನಮ್ಮ, ಕೆಳದಿ ಸಂಸ್ಥಾನದ ಶಿವಪ್ಪ ನಾಯಕ. ನೋಡಿ, ಬಸವಣ್ಣ, ಅಕ್ಕಮಹಾದೇವಿ, ಜೇಡರ ದಾಸಿಮಯ್ಯ ಅವರೊಂದಿಗೆ ವಚನಗಳ ಪ್ರವಚನ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಬೆಂಗಳೂರಿನ ನಿರ್ಮಾತೃ ಕೆಂಪೇಗೌಡರು, ಮುಟ್ಟಬೇಡ್ದ ಭುವನ್, ಚನ್ನಪಟ್ಟಣದ ಪಾಳೆಗಾರರು ಜಗದೇವರಾಯ.
ಇವು ನವದುರ್ಗೆಯರ ಕಲಾಕೃತಿಗಳು. ನೋಡ್ಕೊ ಬಾಪ, ಎಷ್ಟು ಚೆನ್ನಾಗೈತೆ.
ನೋಡ್ತಾ ಇದ್ದೀನಪ್ಪ, ತುಂಬ ಅದ್ಭುತವಾಗಿವೆ, ತುಂಬ ಚೆನ್ನಾಗಿದೆ. ಕೂಷ್ಮಾಂಡ ನವದುರ್ಗಿಯರ ಸ್ವರೂಪಗಳು, ಸ್ಕಂದಮಾತ, ಕಾತ್ಯಾಯಿನಿ, ಓ ಎಲ್ಲ ಇಲ್ಲಿ ನವದುರ್ಗಿಯರ ವಿಗ್ರಹಗಳು. ಕಾಳರಾತ್ರಿ, ಮಹಾಗೌರಿ, ಸಿದ್ಧಿರದಾತ್ರಿ. ಕೈಲಾಸದಲ್ಲಿ ಶಿವ, ನಂದಿ ಮತ್ತು ಪಾರ್ವತಿ. ಗುಹೆ, ಕೇವ್, ಗುಹೆಯ ಸ್ವರೂಪ ತುಂಬ ಚೆನ್ನಾಗಿದೆ. ನೋಡೋಣ ಈ ದಾರಿ, ಗುಹೆಯ ದಾರಿ ಎಲ್ಲೋಗುತ್ತೆ ಅಂತ, ಸುರಂಗ ಮಾರ್ಗ ಎಲ್ಲೋಗ್ತಾ ಇದೆ ಅಂತ ನೋಡೋಣ. ಬನ್ನಿ ಬನ್ನಿ ಬನ್ನಿ, ನೋಡೋಣ ಎಲ್ಲೋಗುತ್ತೆ ದಾರಿ. ಒಂದು ದಾರಿ. ಓ ಓ ಓ ಇದು ದೇಶದ ಮಹಾನ್ ಪುರುಷರ ಕಲಾಕೃತಿಗಳು. ರವೀಂದ್ರನಾಥ್ ಠಾಗೋರ್, ಗೋಪಾಲಕೃಷ್ಣ ಗೋಖಲೆ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಶಿವಾಜಿ, ಸ್ವಾಮಿ ವಿವೇಕಾನಂದರು, ಮಹಾರಾಣಾ ಪ್ರತಾಪ್, ಜ್ಯೋತಿಬಾ ಫುಲೆ, ರಾಜಾರಾಮ್ ಮೋಹನ್ ರಾಯ್, ದಯಾನಂದ ಸರಸ್ವತಿ, ಭುವನ್ is Rajaram Mohan Roy, Lala Lajpat Rai, Balagangadhar Tilak, Bipin Chandrapal, Chandrayaan 3.
Friends, ಇದೇ ನೋಡಿ ಚಂದ್ರಯಾನ 3, ವಿಕ್ರಮ್ ಲ್ಯಾಂಡರ್ ಮತ್ತು ಪ್ರಗ್ಯಾನ್ ರೋವರ್.
ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ, ಎಲ್ಲರೂ ನೋಡಬೇಕು.
ಇಲ್ಲಿ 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 ಹೋಗೈತಿ.
ನಮ್ಮ ಭಾರತದ ಬಾವುಟವನ್ನು ಚಂದ್ರನ ಮೇಲೆ ಹಾರಿಸಿದಂಥ ರೋವರ್
ಇಲ್ಲಿ ಇಲ್ಲಿ.
ಬರ್ತಾ ಇರೋದು ತಾನೆ?
ಇಸ್ರೋ ಚಂದ್ರಯಾನ್ 3. ಇಸ್ರೋ ಸಂಸ್ಥೆಯ ಸ್ಯಾಟಲೈಟ್ ಲಾಂಚಿಂಗ್. ಸ್ವತಂತ್ರ ಹೋರಾಟಗಾರರು ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸುಖದೇವ್ ಸಿಂಗ್. ಮತ್ತೆ ಇದು ಭಗತ್ ಸಿಂಗ್ ಅವ್ರನ್ನ ಗಲ್ಲಿಗೇರ್ಸದ ಈಸೂರು ದುರಂತನಾ? ಓಕೆ, ಈಸೂರು ಇದು ನಮ್ಮ ಶಿವಮೊಗ್ಗದ ಹತ್ರ ಬರ್ಬೋದು ಈಸೂರು ಅನ್ಕೊಳ್ತೀನಿ. ಓ ಕರೆಕ್ಟ್, ಎಕ್ಸಾಕ್ಟ್ಲಿ ಈಸೂರು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನಿ. ಕರೆಕ್ಟ್, ಇಲ್ಲೇ ಇದೆ ನಮ್ಮ ಈಸೂರು. ಈಸೂರು ದುರಂತ. ಈಸೂರು ಕೊಟ್ಟರು ಏಸೂರು ಕೊಡೆವು. ತುಂಬ ಇವರ ಸಂಬಂಧಿ ಪರಿಚಿತರು ಮೈಲಾರ ಮಹಾದೇವಪ್ಪ, ಸುರಪುರ ವೆಂಕಟಪ್ಪ ನಾಯಕ, ರಾಣಿ ಅಬ್ಬಕ್ಕ ದೇವಿ, ಪಾಳೆಗಾರರು.
ಓ, ಈಗ ಈ ಗುಹೆಯ ಸುರಂಗ ಮಾರ್ಗ ಎಲ್ಲೋಗುತ್ತೆ ನೋಡೋಣ. ಈ ಸುರಂಗ ನಮ್ಮನ್ನು ಯಾವ ಒಂದು ವಿಸ್ಮಯವಾದ ಜಾಗಕ್ಕೆ ಕರ್ಕೊಂಡೋಗುತ್ತೆ ನೋಡೋದು. ಓ, ಇದೊಂದು ಅದ್ಭುತವಾಗಿದೆ ನಿಜವಾಗ್ಲೂ. ನೋಡಿ, ಇದು ಕುಂಬಾರಗಾರಿಕೆ, ಪ್ರಾಚೀನ ಕಾಲದ ಒಂದು ಕರಕುಶಲ ಕೆಲಸ ಕುಂಬಾರಗಾರಿಕೆ. ಯಾವ ರೀತಿ ಮಾಡ್ತಿದ್ರು ಹಿಂದಿನ ಕಾಲದಲ್ಲಿ ಅನ್ನ ಮುಂಚೆ ಯಾವ ಥರ ಮಾಡ್ತಿದ್ರು ಅನ್ನೋ ತೋರಿಸ್ಕೊಟ್ಟಿದ್ದಾರೆ. ಇದು ಮಡಿಕೆ ಮಾಡೋದು, ಅದ್ಭುತವಾಗಿದೆ ಕಲಾಕೃತಿಗಳು. ಹೀಗೆ ಇದರಲ್ಲಿ ಬಟ್ಟೆ ನೇಯುವುದು. ಯಂತ್ರೋಪಕರಣಗಳು ಬರುವ ಮುಂಚೆ ಕೈಯಾರೆ ಮಾಡುತ್ತಿದ್ದಂಥ ಕುಶಲಕರ್ಮಿಗಳು ಇವರೆಲ್ಲ. ನೇಯುವುದು, ಇದು ಚರಕ ಸುತ್ತುವುದು, ನೂಲು ಬಿಡಿಸುವುದು, ಇದಕ್ಕೆ ಬಟ್ಟೆಗಳಿಗೆ ಬಣ್ಣ ಹಾಕೋದು. ಬಡಗಿಗಳು ಅಂದರೆ ನಾವೇನಂತೀವಿ, ಕಾರ್ಪೆಂಟರ್ಸ್, ಬಡಗಿಗಳು, ಬಡಗಿಯ ಕೆಲಸ, ಮರ ಕೆಲಸ ಮಾಡುವವರು, ಬಿದಿರಿನ ಪುಟ್ಟಿಗಳನ್ನು ಎಣೆಯುವವರು ಇವರು, ಬಿದಿರಿನ ಪುಟ್ಟಿಗಳನ್ನು ಎಣೆಯುವವರು. ಗಾಣ, ಈಗ ನಾವು ಮತ್ತೆ ಈ ಒಂದು ಯುಗಕ್ಕೆ ಕಾಲಿಸಿದ್ದೀವಿ. ಮಿಷಿನರಿಲ್ಲ ಬಿಟ್ಟು ಮತ್ತೆ ಗಾಣದ ಎಣ್ಣೆಗೆ ಮತ್ತೆ ನಾವು ಹೊಂದ್ಕೊಳ್ತಾ ಇದ್ದೀವಿ. ಮತ್ತು ಈ ಒಂದು ಗಾಣ ಹೀಗೆಲ್ಲ ಕಡೆ ರಾರಾಜಿಸ್ತಾ ಇದ್ದಾರೆ. ಆದರೆ ಎತ್ತುಗಳನ್ನು ಕಟ್ತಾ ಇರ್ತಾಯಿಲ್ಲ, ಯಂತ್ರದ ಮುಖಾಂತರದಿಂದ ಗಾಣಗಳನ್ನು ತಿರುಗಿಸ್ತಾ ಇದ್ದಾರೆ. ಗುರುಕುಲದಲ್ಲಿ ವಿದ್ಯಾಭ್ಯಾಸ, ಕಮ್ಮಾರಿಕೆ ಕೆಲಸ, ಕಮ್ಮಾರರು ಕಮ್ಮಾರಿ ಕೆಲಸ ಮಾಡುವುದು, ವ್ಯಾಪಾರ, ವ್ಯಾಪಾರಿಗಳು. ಇದು ಹರಟೆ ಹೊಡೆಯುವ ಜಾಗ. ಹಳ್ಳಿಗಳಲ್ಲಿ ಜನರು ತುಂಬ ಬಿಡುವಿನ ಸಮಯದಲ್ಲಿ ಕಾಲ ಕಳೀತಿದ್ದ ಜಾಗ ಅರಳಿಕಟ್ಟೆ. ಅರಳಿಕಟ್ಟೆಯಲ್ಲಿ ಏನೇನು ಮಾಡ್ತಿದ್ರು, ಮಕ್ಕಳುಗಳೆಲ್ಲ ಆಡ್ತಿದ್ರು, ದೊಡ್ಡವರೆಲ್ಲ ಕೆಲವೊಂದು ಮನೋರಂಜನೆ ಆಟಗಳನ್ನ ಆಡ್ತಿದ್ರು. ಆ ಒಂದು ಸನ್ನಿವೇಶವನ್ನು ಪ್ರತಿಬಿಂಬಿಸ್ತಾ ಇದೆ. ನೆಕ್ಸ್ಟು ಎಲ್ಲಿಗೆ ಹೋಗುತ್ತೆ, ಯಾವ ಒಂದು ಇವು ನಮ್ಮ ಪ್ರಾಚೀನ ಕಾಲದ, ಪ್ರಾಚೀನ ಅನ್ನೋದಕ್ಕಿಂತ ಈ ಮಿಷನರಿ ಟ್ರಾಕ್ಟರ್ ಎಲ್ಲ ಬರೋ ಮುಂಚೆ ಇದ್ದಂಥ ಉಳುಮೆ ಮಾಡುವ ಉಪಕರಣಗಳು ನೋಡಿ. ನೇಗಲು, ಕೂರಿಗೆ ಮುಂತಾದವುಗಳು. ಚಕ್ರವರ್ತಿ, ಗಣಿತಜ್ಞ ಆರ್ಯಭಟ, ಕನ್ನಡದ ಮೊದಲ ದಿನಪತ್ರಿಕೆ ಮಂಗಳೂರು ಸಮಾಚಾರದ ಸಂಪಾದಕರು ಇವರೇ. ಜರ್ಮನಿಯ ಬಾಸೆಲ್ ಮಿಸರಿ ಮೋಗ್ಲಿಂಗ್ ಇವರು ಕನ್ನಡದ ಮೊದಲ ದಿನಪತ್ರಿಕೆ ಮಂಗಳೂರು ಸಮಾಚಾರದ ಸಂಸ್ಥಾಪಕರು. ಶಿಲ್ಪಿಗಳು.
ಸಂತೋಷ ಮೇಲ್ಗಡೆ ಸ್ವಲ್ಪ.
ಹಾಂ, ಇಲ್ಲಿ ಮನೆ ಕೆಲಸ ಮಾಡುತ್ತಿರುವಂತಹ ಹೆಂಗಸರುಗಳು, ಮನೆ ಹೆಂಗಸರುಗಳು. ಇಲ್ಲಿ ಭತ್ತ ರಾಗಿ ಕುಟ್ಟುವುದು, ಮಕ್ಕಳನ್ನು ಸಂಭಾಳಿಸುವುದು, ಅಡುಗೆ ಮಾಡುವುದು ಮುಂತಾದವೆಲ್ಲ ಮಾಡ್ತಾಯಿದ್ರು. ಅಕ್ಕಸಾಲಿಗರ ಕೆಲಸ, ಆಭರಣ ಮಾಡುವವರು ಅಕ್ಕಸಾಲಿಗರು. ನೋಡಿ, ಈ ಥರ ಹಿಂದಿನ ಕಾಲದಲ್ಲಿ ಈ ಥರ ಒಡವೆಗಳೆಲ್ಲ ಮಾಡ್ತಾಯಿದ್ರು ಅಕ್ಕಸಾಲಿಗರು.
ಚಪ್ಪಲಿ ಅಂಗಡಿ.
ಚಮ್ಮಾರರು, ಚಪ್ಪಲಿ ಕೆಲಸ ಮಾಡುವಂಥ ಕುಶಲಕರ್ಮಿಗಳು. ಕುರುಬರು, ಕುರಿ ಕಾಯುವವರು ಮತ್ತು ಕುರಿಯ ಉಣ್ಣೆಯಿಂದ ಕಂಬಳಿ ತಯಾರಿಸ್ತಾ ಇರೋದು. ನೆಕ್ಸ್ಟು ಈ ಒಂದು ದಾರಿ ಎಲ್ಲಿ ಹೋಗುತ್ತೆ? ಇಲ್ಲಿ ಏನೋ ಮಾಡ್ತಾಯಿದ್ರು. ಇದು ಸುಗ್ಗಿ ಕಾಲದಲ್ಲಿ ಕಣದಲ್ಲಿ ಮಾಡುವಂಥ ಕಾರ್ಯ. ಇಲ್ಲಿ ಬೆಳೆದಂಥ ದವಸ ಧಾನ್ಯಗಳನ್ನು ಒಕ್ಕಣೆ ಮಾಡುವಂಥ ಕಾರ್ಯ ಮಾಡ್ತಾ ಇದ್ದಾರೆ ರೈತರು ಇಲ್ಲಿ.
ಫ್ರೆಂಡ್ಸ್, ಇವರು ಮೈಸೂರಿನ ಮಹಾರಾಜರು.
ರಾಜರುಗಳ ಭಾವಚಿತ್ರಗಳು. ಇದು ಕೇದಾರೇಶ್ವರ, ಕೇದಾರಲಿಂಗೇಶ್ವರ, ಕೇದಾರನಾಥ, ಕೇದಾರಲಿಂಗೇಶ್ವರ, ಭೀಮಶಂಕರ, ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ, ಕಾಶಿ ವಿಶ್ವನಾಥ, ಓಂಕಾರೇಶ್ವರ ಜ್ಯೋತಿರ್ಲಿಂಗ, ರಾಮೇಶ್ವರ ಜ್ಯೋತಿರ್ಲಿಂಗ, ನಾಗೇಶ್ವರ ಜ್ಯೋತಿರ್ಲಿಂಗ, ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಮಧ್ಯಪ್ರದೇಶ್, ವೈದ್ಯನಾಥ ಜ್ಯೋತಿರ್ಲಿಂಗ ಜಾರ್ಖಂಡ್, ಕೃಷ್ಣೇಶ್ವರ ಜ್ಯೋತಿರ್ಲಿಂಗ ಔರಂಗಾಬಾದ್. ಇದು ತಲಕಾವೇರಿ, ಕೊಡಗಿನ ತಲಕಾವೇರಿಯಲ್ಲಿ ಉಗಮವಾಗುವಂಥ ಕಾವೇರಿಯ ಒಂದು ಚಿತ್ರಣ. ಅದ್ಭುತ.
ಇವರೆಲ್ಲ ಋಷಿ ಋಷಿಯಪ್ಪ ಇವರೆಲ್ಲ.
ಸುರಂಗ ಮಾರ್ಗ ಎಲ್ಲಿ ಹೋಗುತ್ತೆ ನೋಡೋಣ. ಗುಹೆ ಎಕ್ಸಿಟ್ ಎಕ್ಸಿಟ್ ಅನ್ಕೊಂಡು ತುಂಬ ಅದ್ಭುತವಾದ ಒಂದು ಇದನ್ನು ತೋರಿಸ್ತಾ ಇದೆ. ಎಕ್ಸಿಟ್ ಎಕ್ಸಿಟ್, ನಾನು ಅದೇ ಅಂತ ಬಂದೆ. ಮಹಾತ್ಮರು ಬಾಲಗಂಗಾ ಸ್ವಾಮಿಗಳು, ಶಿವಕುಮಾರ ಸ್ವಾಮಿಗಳು, ಸಿದ್ದೇಶ್ವರ ಸ್ವಾಮಿಗಳು, ಪುಟ್ಟರಾಜ ಗವಾಯಿಗಳು, ಆಂಜನೇಯ.
ಫ್ರೆಂಡ್ಸ್, ನಮ್ಮಪ್ಪ ಚೆನ್ನಾಗಿ ಕಲಾಕೃತಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋರೆ. ನಂಗಂತೂ ತುಂಬ ಇಷ್ಟ ಆಯಿತು. ನೀವು ಬಂದು ನೋಡಿ, ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. See you in next video. Thank you friends.